ಎಲ್ಲ ಕೇಳುಗರಿಗೆ ನಮಸ್ಕಾರ. ನಾನು ಜಿ ಎಸ್ ಗಣೇಶ್, ಸಂಸ್ಕೃತಿ ಚಿಂತಕ. ಇದು ತೊಂಬತ್ತು ಪಾಯಿಂಟ್ ಎಂಟು ಎಫ್ ಎಂ ಸಮುದಾಯ ಬಾನುಲಿ ಕೇಂದ್ರ. ನಿಮಗೆಲ್ಲರಿಗೂ ಶರನ್ನವರಾತ್ರಿ ಶುಭಾಶಯಗಳು. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಭಾರತ ಸನಾತನ ದೇಶ. ಭಾರತದ ಸಂಸ್ಕೃತಿಯು ವಿಶ್ವದಲ್ಲಿಯೇ ಒಂದು ವಿಶಿಷ್ಟ ಸಂಸ್ಕೃತಿ. ಇಲ್ಲಿನ ಪ್ರತಿಯೊಂದು ಆಚರಣೆ ವಿಶೇಷ, ಅರ್ಥಪೂರ್ಣ. ಇಲ್ಲಿನ ಪ್ರತಿ ಆಚರಣೆಯು ಕೊಡುವುದಕ್ಕಾಗಿಯೇ ಹೊರತು ಪಡೆಯಲು ಅಲ್ಲ, ಅಂದರೆ ಅರ್ಪಣಾ ಮನೋಭಾವ. ಇಲ್ಲಿ ಆಚರಿಸುವ ಹಬ್ಬಗಳು ಹಲವಾರು. ಪ್ರತಿ ಹಬ್ಬಕ್ಕೂ ತನ್ನದೇ ಆದ ಹಿನ್ನೆಲೆ, ಇತಿಹಾಸ, ಪದ್ಧತಿ ಇರುತ್ತದೆ. ಈ ಹಬ್ಬಗಳು ಗ್ರಹಚಲನೆ ಅಥವಾ ಋತುಮಾನ ಬದಲಾವಣೆಯೊಂದಿಗೆ ಬೆಸೆದುಕೊಂಡಿರುತ್ತದೆ ಹಾಗೂ ಪ್ರಕೃತಿ ಮಾತೆಯೊಡನೆ ಅವಿನಾಭಾವ ಸಂಬಂಧ ಇದ್ದೇ ಇರುತ್ತದೆ. ವೇದಗಳಲ್ಲಿ ಕಂಡುಬಂದ ಪ್ರಕೃತಿ ರೂಪದ ಸ್ತ್ರೀತತ್ವದ ಆರಾಧನೆಯನ್ನು ಕಂಡಾಗ ಆಪ್ ದೇವತೆ ಜಲ, ಉಷಾ ಮುಂಜಾನೆ, ಪೃಥ್ವಿ ಭೂದೇವಿ, ನಿಶಾ ರಾತ್ರಿ, ಶ್ರೀ ಸಂಪತ್ತು ಅಥವಾ ಲಕ್ಷ್ಮಿ, ಸರಸ್ವತಿ ನಿಧಿ, ದುರ್ಗಾ ದುಷ್ಟ ನಿಗ್ರಹಳು, ಶ್ರದ್ಧಾ ಮೇಧಾ ಗಾಯತ್ರಿ ವೇದಮಾತೆ, ಸಾವಿತ್ರಿ ಸೌರಶಕ್ತಿ, ಹೀಗೆ ದೇವಿಯರ ಹೆಸರುಗಳು ನಮ್ಮಲ್ಲಿ ಪ್ರಚಲಿತದಲ್ಲಿದೆ. ಇವರುಗಳ ಆರಾಧನೆ ಮಾಡುವ ಮೂಲಕ ಪಂಚಭೂತಗಳನ್ನೂ ಆರಾಧಿಸುತ್ತಾ ನಮ್ಮ ಹಿರಿಯರು ನಡೆದುಕೊಂಡು ಬಂದಿದ್ದಾರೆ. ಭಾರತದ ಇತಿಹಾಸವನ್ನು ಕಂಡಾಗ ಈ ಹಿಂದೆ ಐದು ರೀತಿಯ ನವರಾತ್ರಿ ಆಚರಣೆಯಲ್ಲಿತ್ತು ಎಂದು ತಿಳಿದುಬರುತ್ತದೆ. ಕಾಲಾಂತರದಲ್ಲಿ ಎರಡು ನವರಾತ್ರಿ ಆಚರಣೆಗಳು ಮಾತ್ರ ಉಳಿದಿವೆ. ಅದೆಂದರೆ ಚೈತ್ರ ಮಾಸದ ವಸಂತ ಋತುವಿನ ಶುಕ್ಲ ಪಕ್ಷದ ಪ್ರಥಮ ದಿನದಿಂದ ನವಮಿಯವರೆಗೆ ಆಚರಿಸುವ ವಸಂತ ನವರಾತ್ರಿ. ಈ ವಸಂತ ನವರಾತ್ರಿಯಲ್ಲಿ ವಿಶೇಷವಾಗಿ ಶ್ರೀರಾಮಚಂದ್ರನ ಆರಾಧನೆ ಮಾಡುವುದನ್ನು ಕಾಣಬಹುದು. ಮತ್ತೊಂದು ಶರದೃತುವಿನಲ್ಲಿ ಬರುವ ಆಶ್ವಯುಜ ಶುಕ್ಲ ಪ್ರಥಮದಿಂದ ಪ್ರಾರಂಭವಾಗಿ ನವಮಿಗೆ ಸಮಾಪ್ತಿಯಾಗಲಿರುವ ಶರನ್ನವರಾತ್ರಿ. ಶರನ್ನವರಾತ್ರಿ ವಿಶೇಷವಾಗಿ ದೇವಿ ಶಕ್ತಿಯನ್ನು ಆರಾಧಿಸುವ ಹಬ್ಬ.
ನವರಾತ್ರಿ ಎಂದರೆ ಒಂಬತ್ತು ದಿನಗಳು ಆಚರಿಸುವ ಹಬ್ಬ. ನವ ಎಂಬುದಕ್ಕೆ ಎರಡು ಅರ್ಥಗಳನ್ನು ವಿಶ್ಲೇಷಿಸಲಾಗಿದೆ. ನವ ಅಂದರೆ ಹೊಸತು, ನವನವೀನವಾದದ್ದು ಒಂದು ರೀತಿಯಾದರೆ, ಇನ್ನೊಂದು ರೀತಿಯಲ್ಲಿ ನವ ಎಂದರೆ ಒಂಬತ್ತು. ಈ ಒಂಬತ್ತು ಕೂಡ ಮಹತ್ವದಿಂದ ಕೂಡಿದೆ. ನವಮಾಸಗಳು. ತಾಯಿಯಾಗುವವಳು ತನ್ನ ಸಂತತಿಯನ್ನು ಒಂಬತ್ತು ತಿಂಗಳ ಕಾಲ ಕಾಪಾಡಿ ನಂತರ ಜನ್ಮ ಕೊಡುವಳು. ನವರಂಧ್ರಗಳು. ಪ್ರತಿ ಮಾನವನ ದೇಹ ನವರಂಧ್ರಗಳಿಂದ ಕೂಡಿರುವುದಾಗಿದೆ. ನವಗ್ರಹಗಳು. ವಿಶ್ವದ ಚಲನೆಯನ್ನು ನಿಯಂತ್ರಣದಲ್ಲಿ ಇಟ್ಟಿರುವವರು ನವಗ್ರಹಗಳು. ಇನ್ನು ನವದುರ್ಗಿಯರು, ನವರಸಗಳು, ನವರತ್ನಗಳು, ಹೀಗೆ ಹಲವಾರು ನವ ಅಥವಾ ಒಂಬತ್ತನ್ನು ವಿಶ್ಲೇಷಿಸಬಹುದು. ಈ ಶರನ್ನವರಾತ್ರಿಯನ್ನು ಶೈವ, ವೈಷ್ಣವ, ಶಾಕ್ತ, ಸೌರ, ಗಾಣಪತ್ಯ ಹಾಗೂ ಕೌಮಾರ ಎಂಬ ಆರು ಭಕ್ತ ದರ್ಶನದವರು ಆಚರಿಸಿಕೊಂಡು ಬರುತ್ತಿರುವುದು ವಿಶೇಷ. ವಸುದೇವ ಕುಟುಂಬಕಂ ಚಿಂತನೆಯಲ್ಲಿಯೇ ಭಾರತೀಯ ಹಬ್ಬಗಳ ಸಂದೇಶವು. ಈ ಎಲ್ಲ ಆರಾಧನೆಯ ಮೂಲ ವೇದ, ಉಪನಿಷತ್, ಆಗಮಶಾಸ್ತ್ರಗಳು. ಭಾರತದಲ್ಲಿ ಆಚರಿಸುವ ಹಬ್ಬಗಳು ನಿರ್ದಿಷ್ಟ ಜನಾಂಗವನ್ನು ಗುರಿಯಾಗಿಸಿ ಮಾಡಿರುವುದಲ್ಲ. ಭಾರತದಲ್ಲಿನ ಹಬ್ಬ ಉತ್ಸವಗಳ ಹಿಂದೆ ಕಾರಣವಿರುತ್ತದೆ, ಉದ್ದೇಶವಿರುತ್ತದೆ, ಗುರಿಯಿರುತ್ತದೆ, ಇಡೀ ಸಮಾಜಕ್ಕೆ ಸಾರುವ ಸಂದೇಶವಿರುತ್ತದೆ. ಎಲ್ಲರಿಂದ ಎಲ್ಲರಿಗಾಗಿ ಎಲ್ಲರೊಡನೆ ಆಚರಿಸುವ ಹಬ್ಬಗಳೇ ಬಹಳ. ಹಬ್ಬ ಎಂದಾಗ ಸಾತ್ವಿಕ ಆಹಾರ ಸೇವನೆ, ಉಪವಾಸ, ಪೂಜೆ, ಪುನಸ್ಕಾರಗಳು ಇವುಗಳ ಮೂಲಕ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ಸಹಕಾರಿಯಾಗಲಿದೆ. ಈ ಒಂಬತ್ತು ದಿನಗಳು ನಮಗೆ ಪವಿತ್ರವಾದ ದಿನಗಳು. ಈ ದಿನಗಳಲ್ಲಿ ನಾವು ಶ್ರದ್ಧೆ ಹಾಗೂ ಭಕ್ತಿಯಿಂದ ನವದುರ್ಗೆಯರನ್ನು ಪೂಜಿಸುತ್ತೇವೆ. ಭಾರತೀಯರಾದ ನಾವು ಎಲ್ಲವನ್ನೂ ಮಾತೆಯ ಸ್ವರೂಪದಲ್ಲಿ ಕಾಣುತ್ತೇವೆ. ಶಾಕ್ತ ಅಥವಾ ಪ್ರಕೃತಿ ಮಾತೆಯ ಆರಾಧನೆ ಇದು. ಯಂತ್ರ, ತಂತ್ರ, ಮಂತ್ರಗಳಿಂದ ಕೂಡಿರುವುದೇ ನವರಾತ್ರಿಯ ವಿಶೇಷ. ಭಾರತದಲ್ಲಿ ನೂರ ಎಂಟು ಶಕ್ತಿ ಪೀಠಗಳನ್ನು ಕಾಣಬಹುದು. ಅಲ್ಲದೆ ಭಾರತದ ಮಧ್ಯಪ್ರದೇಶ ಭಾಗದಲ್ಲಿ ಅರವತ್ನಾಲ್ಕು ಯೋಗಿನಿ ಮಂದಿರಗಳಿವೆ ಎಂದು ತಿಳಿದುಬಂದಿದೆ. ಈ ಜಗಜ್ಜನನಿ, ಜಗನ್ಮಾತೆ, ಜಗನ್ಮೋಹಿನಿ, ಜಗದಂಬೆಯನ್ನು ಆರಾಧಿಸುವ ಪರಿಯೇ ಈ ನವರಾತ್ರಿ. ಈ ಶರನ್ನವರಾತ್ರಿಯನ್ನು ಎಲ್ಲ ವರ್ಣದವರು, ಎಲ್ಲ ಆಶ್ರಮದವರು, ಎಲ್ಲವನ್ನೂ ಮೀರಿದ ಉತ್ಸವ ಮಹೋತ್ಸವ ಇದು. ಮಾನವನ ಬದುಕಿನಲ್ಲಿ ನವತ್ವವನ್ನು ಉಂಟು ಮಾಡುತ್ತದೆ ಈ ನವರಾತ್ರಿ. ಪ್ರಕೃತಿ ಮಾತೆಯನ್ನು ಪೂಜಿಸುವ ಪರ್ವ ಇದು. ಈ ಸಮಯದಲ್ಲಿ ಪ್ರಕೃತಿಯಲ್ಲಿ ಶುದ್ಧಾಕಾಶವಿರುವುದರಿಂದ ನಮ್ಮೊಳಗೆ ಶುದ್ಧ ಜ್ಞಾನಾಕಾಶವನ್ನು ಹೊಂದಲು ನಾವು ನವದುರ್ಗೆಯರನ್ನು ಆರಾಧಿಸುತ್ತೇವೆ. ಪೂರ್ವದಲ್ಲಿ ಭೂಲೋಕದ ಜನರಿಗೆ ರಾಕ್ಷಸರಿಂದ ವಿಪರೀತ ಉಪಟಳವಾಗುತ್ತಿದ್ದಿತು. ಆದ್ದರಿಂದ ಭೂಲೋಕದ ಜನರೆಲ್ಲ ಋಷಿಮುನಿಗಳಲ್ಲಿ ಕೋರಿಕೆ ಇಟ್ಟರು. ಋಷಿಮುನಿಗಳು ಹರಿಹರ ಬ್ರಹ್ಮರನ್ನು ಪ್ರಾರ್ಥಿಸಿದರು. ಇವರ ಪ್ರಾರ್ಥನೆಯನ್ನು ಮನ್ನಿಸಿದ ತ್ರಿಮೂರ್ತಿಗಳು ಹಾಗೂ ಇನ್ನಿತರ ದೇವತೆಗಳು ತಮ್ಮ ತಮ್ಮ ತೇಜಸ್ಸಿನ ಅಂಶವನ್ನೆಲ್ಲ ಕ್ರೋಢೀಕರಿಸಿದರು. ಅದು ನಾರೀ ರೂಪವನ್ನು ತಾಳಿ ದುರ್ಗೆಯ ರೂಪದಲ್ಲಿ ಮಹಾಮಾತೆಯಾದಳು. ದುರ್ಗೆಯ ಮೂಲವನ್ನು ಹುಡುಕಿದಾಗ ದುರ್ಗಮಾ ಇದರಿಂದ ಬಂದಿರಬಹುದು. ದುರ್ಗಮಾ ಎಂದರೆ ಸೃಷ್ಟಿಯಲ್ಲಿ ವಿವಿಧ ರೂಪಗಳು ರಹಸ್ಯಾತ್ಮಕವಾಗಿ ನಿಗೂಢವಾಗಿಯೂ ಇದ್ದುದರಿಂದ ಈ ಹಾದಿಯನ್ನು ದುರ್ಗಮ ಎನ್ನಲಾಯಿತು. ಅನಂತರ ದುರ್ಗಾ ಮಾ ಅಥವಾ ದುರ್ಗೆ ಎನ್ನಲಾಗಿದೆ. ಈ ದುರ್ಗೆಗೆ ದೇವತೆಗಳು ತಮ್ಮ ತಮ್ಮ ಆಯುಧಗಳನ್ನು ಮಂತ್ರಪೂರ್ವಕವಾಗಿ ಕೊಟ್ಟರು. ಇದರಿಂದಾಗಿ ದುರ್ಗಾದೇವಿಯು ಶುಂಭ, ನಿಶುಂಭ, ಚಂಡ, ಮುಂಡಾಸುರರನ್ನು ವಧಿಸಿ ಭೂಲೋಕವನ್ನು ರಕ್ಷಿಸಿದಳು. ನವರಾತ್ರಿಯಲ್ಲಿ ನವದುರ್ಗೆಯರ ಶ್ಲೋಕ ಈ ರೀತಿ ಇದೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೀತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯಿನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಅಷ್ಟಮಂ ನವಮಂ ಸಿದ್ಧಿದಾ ಪ್ರೋಕ್ತ ನವದುರ್ಗಾಃ ಪ್ರಕೀರ್ತಿತಾಃ ಎಂದು. ನವರಾತ್ರಿಯು ದುಷ್ಟ ಶಿಕ್ಷಕಳು ಶಿಷ್ಟ ರಕ್ಷಕಳೂ ಆದ ಆದಿಶಕ್ತಿಯ ಹಬ್ಬ. ಈ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಆದಿಪರಾಶಕ್ತಿಯನ್ನು ಮೊದಲ ದಿನದಂದು ಶೈಲಪುತ್ರಿ ಎಂದು, ಎರಡನೆಯ ದಿನ ಬ್ರಹ್ಮಚಾರಿಣಿ ಎಂದು, ಮೂರನೆಯ ದಿನ ಚಂದ್ರಘಂಟ ಎಂದು, ನಾಲ್ಕನೆಯ ದಿನ ಕೂಷ್ಮಾಂಡ ಎಂದು, ಐದನೆಯ ದಿನ ಸ್ಕಂದಮಾತಾ ಎಂದು, ಆರನೆಯ ದಿನ ಕಾತ್ಯಾಯಿನಿ ಎಂದು, ಏಳನೆಯ ದಿವಸ ಕಾಲರಾತ್ರಿ ಎಂದು, ಎಂಟನೆಯ ದಿವಸ ಮಹಾಗೌರಿ ಎಂದು, ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ಎಂದು, ಹೀಗೆ ನವವಿಧದಲ್ಲಿ ದಿನಕ್ಕೊಂದು ಹೆಸರಿನಲ್ಲಿ ಪೂಜಿಸಲಾಗುವುದು. ಈ ದಿನಗಳಲ್ಲಿ ಶ್ರೀ ಲಲಿತಾ ಸಹಸ್ರನಾಮ, ಸೌಂದರ್ಯಲಹರಿ, ಶ್ರೀಚಕ್ರ ಪೂಜೆ, ದುರ್ಗಾ ಸಪ್ತಶತಿ ಮುಂತಾದ ಪಾರಾಯಣ ಹಾಗೂ ಪೂಜೆಯನ್ನು ಮಾಡುವ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗೋಣ. ಈ ನವರಾತ್ರಿಯಲ್ಲಿ ದೇವಿಯ ಆರಾಧನೆ ಮಾಡುವುದರಿಂದ ಶತ್ರು ಸಂಹಾರ, ದೇವಿಯ ಅನುಗ್ರಹ ಮತ್ತು ಸುಖಪ್ರಾಪ್ತಿ ಉಂಟಾಗುತ್ತದೆ ಎಂದು ತಿಳಿದು ಬಂದಿದೆ. ಈ ನವರಾತ್ರಿಯ ಮೊದಲ ಮೂರು ದಿನ ಮಹಾಕಾಳಿಯನ್ನು, ನಂತರದ ಮೂರು ದಿನ ಮಹಾಲಕ್ಷ್ಮಿಯನ್ನು ಹಾಗೂ ಕಡೆಯ ಮೂರು ದಿನ ಮಹಾಸರಸ್ವತಿಯನ್ನು ಆರಾಧಿಸುವ ಪದ್ಧತಿ ಕೂಡ ಜಾರಿಗೆ ಬಂದಿದೆ. ಈ ನವರಾತ್ರಿ ಸಂದರ್ಭದಲ್ಲಿ ಕುಮಾರಿ ಪೂಜೆಯನ್ನು ಮಾಡುವ ಪದ್ಧತಿ ಇದೆ. ಈ ದಿನದಂದು ಕುಮಾರಿ, ತ್ರಿಮೂರ್ತಿ, ಕಲ್ಯಾಣಿ, ರೋಹಿಣಿ, ಕಾಲಿ, ಚಂಡಿಕಾ, ಶಾಂಭವಿ, ದುರ್ಗಾ, ಭದ್ರಾ ಎಂದು ಒಂಬತ್ತು ಕುಮಾರಿಯರನ್ನು ಪೂಜಿಸುವ ಸಂಭ್ರಮ. ಈ ನವರಾತ್ರಿ ಸಂದರ್ಭದಲ್ಲಿ ಸುಮಂಗಲಿಯರ ಪೂಜೆಗೂ ಪ್ರಾಶಸ್ತ್ಯವಿದೆ. ಕಾರಣ, ಜಗನ್ಮಾತೆ ದುರ್ಗೆ ತವರು ಮನೆಗೆ ಹೋದ ಹಬ್ಬ ನವರಾತ್ರಿ.
ಕರ್ನಾಟಕದಲ್ಲಿ ನವರಾತ್ರಿಯ ಆಚರಣೆಯನ್ನು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ವಿಜಯನಗರದಲ್ಲಿ ಪ್ರಾರಂಭವಾಯಿತು ಎಂದು ತಿಳಿದುಬರುತ್ತದೆ. ಸಾವಿರದ ಐನೂರ ಹದಿನಾಲ್ಕರಲ್ಲಿ ಕೃಷ್ಣದೇವರಾಯ ಉದಯಗಿರಿ ಪ್ರದೇಶವನ್ನು ಗೆದ್ದ ನೆನಪಿನಲ್ಲಿ ಮಹಾನವಮಿ ದಿಬ್ಬವನ್ನು ನಿರ್ಮಿಸಿದನು ಎಂದು ಇತಿಹಾಸ ತಿಳಿಸುತ್ತದೆ. ಸಾವಿರದ ಆರುನೂರ ಹತ್ತರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ನವರಾತ್ರಿ ಅಥವಾ ದಸರಾ ಪ್ರಾರಂಭವಾಯಿತು. ಬಂಗಾಳದಲ್ಲಿ ಹದಿನೆಂಟನೇ ಶತಮಾನದಲ್ಲಿ ದುರ್ಗಾ ಪೂಜೆಯ ಮೂಲಕ ಪ್ರಾರಂಭಗೊಂಡಿತು. ಈ ನವರಾತ್ರಿ ಸನಾತನ ಸಂಸ್ಕೃತಿಯ ಗಟ್ಟಿಯ ಬುನಾದಿ ಎಂದರೆ ಅತಿಶಯೋಕ್ತಿಯಲ್ಲ. ಸಾಮಾಜಿಕ, ಸಾರ್ವಜನಿಕ, ಸಾಂಸ್ಕೃತಿಕ ರೂಪವನ್ನು ಕ್ರಮೇಣ ಪಡೆದುಕೊಂಡಿತು. ಹೀಗೆ ನವರಾತ್ರಿ ನಮ್ಮನ್ನೆಲ್ಲರನ್ನೂ ಒಂದುಗೂಡಿಸುವ ಪ್ರಯತ್ನದಲ್ಲಿ ಮುಂದೆ ಸಾಗಿದೆ. ತಮಗೆಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.